ಎರಡು ತಿಂಗಳು.
ಅಲ್ಲ, ನೀವು ಎರಡು ತಿಂಗಳಿಂದ ಚೆಕಪ್ ಬರ್ತಿದ್ದೀರಾ?
ಚೆಕಪ್ ಬಂದಿದ್ದೆ.
ಹೆಂಗ್ ನೋಡ್ಕೋತಾರೆ ಡಾಕ್ಟರ್ ಎಲ್ಲ?
ಹಾಂ.
ಡಾಕ್ಟರ್ ಹೆಂಗ್ ನೋಡ್ಕೋತಾರೆ?
ಚೆನ್ನಾಗಿ ನೋಡಿ.
ಈಗ ಬಂದು ಡಾಕ್ಟರ್ ಇಲ್ವಾ ಈಗ?
ಈಗ ಅಲ್ಲಿ ಟ್ರಾನ್ಸ್ಫರ್ ಆಗಿರೋದು.
ಅಂತ ಅನೇಕ ಜನರು ಕೂಡ ನಮ್ಮಲ್ಲಿ ಮಾತಾಡ್ತಾ ಇದ್ದಾರೆ. ಅವರು ಇಂಥ ಡಾಕ್ಟರ್ ಇರಲೇಬೇಕು, ಇವರಿಗೆ ಮುಂದೆ ದೊಡ್ಡ ದೊಡ್ಡ ಹುದ್ದೆ ಅವರಿಗೆ ಸಿಗ್ಬೇಕು, ಅವರು ಒಳ್ಳೆಯದಾಗಿರ್ಬೇಕು ಅಂತ ಹೇಳಿ ಎಷ್ಟೋ ಜನ ಮಾತಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಹೋಬಳಿ ಇದು ಒಂದು ದೊಡ್ಡ ಹೋಬಳಿ, ಈ ಸಮುದಾಯ ಆರೋಗ್ಯ ಕೇಂದ್ರ ಇದೆಯಲ್ವಾ, ಅದು ತುಂಬಾ ಅರೇಹಳ್ಳಿ, ಇದು ತುಂಬಾ ದೊಡ್ಡ ಒಂದು ಆಸ್ಪತ್ರೆ ಅದು. ಅಲ್ಲಿ ತುಂಬಾ ಜನ ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ಸಹ ಇವರ ಆರೋಗ್ಯದ ಒಂದು ಸೇವೆ ಸಿಗ್ಬೇಕು ಅಂತ ನಮ್ಮೆಲ್ಲರ ಆಸೆ. ಹಾಗಾಗಿ ಇವು ಅವರನ್ನು ಉಳಿಸಿಕೊಡ್ಬೇಕು ಅನ್ನೋದು ನಮ್ಮೆಲ್ಲರ ಒಂದು ಹಕ್ಕೊತ್ತಾಯ ಆಗಿದೆ. ಸಂಬಂಧಪಟ್ಟಂತ ಅಧಿಕಾರಿಗಳಿರ್ಬೋದು, ಯಾರೇ ಆಗಿರ್ಬೋದು, ಅದರ ಬಗ್ಗೆ ಗಮನ ಹರಿಸಿ ನಮಗೆ ನ್ಯಾಯ ಒದಗಿಸಿಕೊಡ್ಬೇಕು ಅಂತ ನಾವು ಈ ಸಂದರ್ಭದಲ್ಲಿ ನಾನು ಎಲ್ಲರ ಪರವಾಗಿ, ಅರೇಹಳ್ಳಿಯ ಎಲ್ಲ ಹೋಬಳಿಯವರ ಮಹಿಳೆಯರು, ಅದರಲ್ಲೂ ಮಹಿಳೆಯರ ಮುಖ್ಯವಾಗಿ ಮಹಿಳೆಯರು, ಮಹಿಳೆಯರ ಪರವಾಗಿ ನಾನು ಕೇಳ್ಕೊಳ್ತೀನಿ.
ಆರೋಗ್ಯ ಕೇಂದ್ರದಲ್ಲಿ ಆಶಾ ಕಾರ್ಯಕರ್ತರಾಗಿರ್ಲಿ, ಅವರ ಕೈಯ ಕೆಳಗಡೆ ಕೆಲಸ ಮಾಡುವಂಥ ಪ್ರತಿಯೊಬ್ಬರನ್ನು ತಮ್ಮ ಮನೆಯವರಂತ ನೋಡಿಕೊಂಡು, ಹೊರಗಡೆಯಿಂದ ಬರುವ ರೋಗಿಗಳನ್ನು ರೋಗಿಯ ಥರ ನೋಡ್ದಲೆ ಮನೆ ಮಗಳಂತ ಕೆಲಸ ಮಾಡ್ತಾ ಇರುವ ಒಂದು ಅಧಿಕಾರಿಯನ್ನು, ನಮ್ಮ ಮೇಡಮನ್ನು ಯಾಕೋಸ್ಕರ ನೀವು ಇಲ್ಲಿಂದ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀರ ಅಂತ ನಮಗೆ ತಿಳಿದಿಲ್ಲ. ಅದು ನಮ್ಮ
ಹೇಳಿ ಚೂರು ಹೇಳಿ.
ಅವರೇ ಇದ್ದಿದ್ರೆ ಒಳ್ಳೇದಾಗೋದು. ಈಗ ಅವ್ರು ಇಲ್ವಲ್ಲ, ಏನು ಮಾಡೋದು? ಅವ್ರನ್ನೇ ಕಾಯ್ತಾ ಇದ್ವಿ. ಎಲ್ಲದಕ್ಕೂ ಒಳ್ಳೇದಾಗಿತ್ತು ಅವರು.
ಚೆನ್ನಾಗಿ ನೋಡ್ತಾ ಇದ್ರು. ಆಮೇಲೆ ಅವರಿಲ್ಲೇ ಇದ್ದಿದ್ರೆ ಒಳ್ಳೇದಾಗೋದು. ಇವಾಗಿಲ್ಲ ಅಂದರೆ ಹಾಸನಕ್ಕೆ ಇಲ್ಲಾಂದರೆ ಬೇಲೂರು ಹಂಗೆ ಹೋಗ್ಬೇಕು. ಅವರು ಇಲ್ಲೇ ಇರಬೇಕಾಗಿತ್ತು.
ಡೀಟೇಲ್ಸ್ ದಿವ್ಯಾ ಅಂತ, ಬರತ್ಕಲ್ಲಿಂದ. ನನಗೆ ಈಗ ಐದು ತಿಂಗಳು. ನನಗೆ ಫಸ್ಟಿಗೆ ಗರ್ಭ ನಿಂತಿರಲಿಲ್ಲ. ನನಗೆ ಕೂಡ ತ್ರೀ ಮಂತ್ಸ್ ಅಬೌಟ್ ಆಗಿತ್ತು. ಆಮೇಲೆ ಇಲ್ಲಿ ಬಂದಮೇಲೆ ಇಲ್ಲಿ ಬಂದಮೇಲೆ ಇವ್ರು ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ನಾನು ಕನ್ಸೀವ್ ಆಗಿದ್ದೀನಿ. ಈಗ ಅವರು ಟ್ರಾನ್ಸ್ಫರ್ ಆದಮೇಲೆ ತುಂಬಾ ಬೇಜಾರಾಗ್ತದೆ. ನಮ್ಮೂರ ಕಡೆಯಿಂದ ಅಂದರೆ ಮೂಡಿಗೆರೆ ನಮ್ಮ ತಾಯಿ ಮನೆ, ಅಲ್ಲಿಂದ ಕೂಡ ಇಲ್ಲಿಗೆ ಬರೋರು ತುಂಬ ಜನ. ಗರ್ಭ ನಿಲ್ಲಿಸಿದ್ದವರು ಬಂದು ಇಲ್ಲಿ ಟ್ರೀಟ್ಮೆಂಟ್ ತೊಗೊಂಡು ಗರ್ಭ ನಿಲ್ಲಿಸ್ಕೊಂಡಿದ್ದಾರೆ. ಈಗ ಅವರು ತುಂಬ ಟ್ರಾನ್ಸ್ಫರ್ ಆಗಿರೋದು ನಮ್ಗೆ ತುಂಬಾ ಬೇಜಾರಾಗಿದೆ. ಪ್ಲೀಸ್ ಈ ಊರಿಗೆ ಅವರೇ ಬರಬೇಕು.
ನಾವು ಮೊದಲು ಬ್ಯಾಂಗ್ಳೂರಲ್ಲಿದ್ವಿ, ಇವಾಗ ಅರೇಹಳ್ಳಿಗೆ ಬಂದಿದ್ವಿ ಚೆಕಪ್ಗೆ ಅಂತೇಳಿ. ನನಗೆ ಇವಾಗ ನೈನ್ ಮಂತು. ಸಡನ್ನಾಗಿ ಮಮತಾ ಮ್ಯಾಮ್ ಟ್ರಾನ್ಸ್ಫರ್ ಆಗಿದ್ದಾರೆ. ಇವಾಗ ನಮಗೆ ಇಲ್ಲಿ ಯಾವುದೇ ರೀತಿಯ ಅಕ್ಕಪಕ್ಕದಲ್ಲಿ ಯಾವುದೇ ಹಾಸ್ಪಿಟಲಿ ಚೆನ್ನಾಗಿರೋ ಫೆಸಿಲಿಟಿ ಇಲ್ಲ. ತುಂಬ ಜನ ಮ್ಯಾಮ್ನೇ ನಂಬಿಕೊಂಡು ಕೈಗುಣ ಚೆನ್ನಾಗಿದೆ ಅಂತೇಳಿ ಇಲ್ಲೇ ಬಂದಿದ್ದರು. ಎಲ್ಲರನ್ನೂ ಚೆನ್ನಾಗಿ ಟ್ರೀಟ್ ಮಾಡ್ತಿದ್ರು, ಒಳ್ಳೆ ಮೆಡಿಸನ್ ಎಲ್ಲ ಕೊಡ್ತಿದ್ರು. ನನಗೂ ಬ್ಲಡ್ ತುಂಬ ಕಮ್ಮಿ ಇತ್ತು. ಇಲ್ಲಿ ಬಂದಮೇಲೆ ಇಂಪ್ರೂವ್ ಎಲ್ಲ ಚೆನ್ನಾಗಾಗಿತ್ತು. ಇವಾಗ ಸಡನ್ನಾಗಿ ಟ್ರಾನ್ಸ್ಫರ್ ಆಗಿರೋದು ತುಂಬ ಬೇಜಾರಾಗ್ತಿದೆ. ಇವಾಗ ಬೇರೆ ಕಡೆ ಎಲ್ಲೂ ಹೋಗುವಂಥ ಫೆಸಿಲಿಟಿ ಕೂಡ ಇಲ್ಲ. ಇಲ್ಲಿ ರೋಡು ಟ್ರಾ ರೋಡ್ ಕೂಡ ಚೆನ್ನಾಗಿಲ್ಲ ಹೋಗಬೇಕು ಅಂತ ಹೇಳಿದರೆ. ಇಲ್ಲಿ ಹೋಗೋ ಹತ್ತಿರದಲ್ಲಿ ಯಾವುದೇ ರೀತಿಯ ಹಾಸ್ಪಿಟ್ಲು ಕರೆಕ್ಟಾಗಿಲ್ಲ. ನಾವಿನ್ನು ಹೋಗ್ಬೇಕಂದ್ರೆ ಹಾಸನ ಇಲ್ಲ ಅಂತ ಹೇಳಿದ್ರೆ ಚಿಕ್ಕಮಂಗ್ಳೂರು ಹೋಗಬೇಕು. ಮ್ಯಾಮ್ ಇಲ್ಲಿ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಿದ್ರು. ಅಕ್ಕಪಕ್ಕ ಸುತ್ತಮುತ್ತದವರೆಲ್ಲರೂ ಇಲ್ಲಿಗೆ ಬರ್ತಿದ್ರು. ಇವಾಗ ಅವ್ರನ್ನ ಟ್ರಾ ಟ್ರಾನ್ಸ್ಫರ್ ಮಾಡಿಬಿಟ್ಟು ತುಂಬ ಕಷ್ಟ ಆಗಿಬಿಟ್ಟಿದೆ ಎಲ್ಲರಿಗೂ.
ಹೋಗಬೇಕು ಅಂದ್ರೆ ನಾವು ಡಿಲಿವರಿಗೆ ಹಾಸನಿಂದ ಚಿಕ್ಕಮಗಳೂರು ಹೋಗಬೇಕು. ಇಲ್ಲಿ ರೋಡ್ ವ್ಯವಸ್ಥೆನೂ ಚೆನ್ನಾಗಿರಲ್ಲ. ಮಮತಾ ಮೇಡಮ್ನ ನಮಗೆ ಮತ್ತೆ ಇಲ್ಲಿಗೆ ಪುನಃ ಹಾಕ್ಕೊಡಿ, ನಮಗೆ ಅನುಕೂಲ ಆಗುತ್ತೆ. ಅದರಿಂದ ಟ್ರೀಟ್ಮೆಂಟ್ ಕೂಡ ಚೆನ್ನಾಗಿ ಕೊಡ್ತಾರೆ. ತುಂಬ ತುಂಬ ಗರ್ಭಿಣಿಯರು ಅಲ್ಲಿಗೆ ಬರ್ತಾಯಿದ್ರು, ಅವರಿಂದ ಸಖತ್ತು ಸಹಾಯ ಆಗಿತ್ತು.
ರೋಗಿಗಳು ಬಂದು ಅವರಲ್ಲಿ ಪರೀಕ್ಷೆ ಮಾಡಿಸಿ ತ ಒಳ್ಳೆ ಒಳ್ಳೆ ಒಂದು ಚಿಕಿತ್ಸೆಯನ್ನು ಪಡೆದು ಅವರು ಗುಣಮುಖರಾಗಿ ಹೋಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಯಾರೇ ಹೋಗ್ಲಿ ಯಾರೇ ಬರಲಿ ಮಾತನಾಡೋದು ಅವರ ಅವರ ವಿಷಯನೇ. ಅವರು ಗರ್ಭಿಣಿಯರನ್ನಂತೂ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ಹೆರಿಗೆ ಮಾಡಿಸ್ತಾ ಇದ್ದಾರೆ, ನಾರ್ಮಲ್ ಹೆರಿಗೆನೂ ಮಾಡಿಸ್ತಾ ಇದ್ದಾರೆ, ಜೊತೆಗೆ ಸಿಸರಿನ್ ಕೂಡ ಮಾಡಿಸ್ತಾ ಇದ್ದಾರೆ. ಇನ್ನು ಕೆಲವು ಬಂಜೆತನ ನಿವಾರಣೆ ಕೂಡ ಮಾಡಿದ್ದಾರೆ. ಅದರಿಂದಾಗಿ ಈ ಹಳ್ಳಿಯ ನಮ್ಮ ಹಳ್ಳಿಗಳಲ್ಲಿ ಇರುವಂತಹ ಜನಗಳು ಜಾಸ್ತಿ ಕೂಲಿ ಕಾರ್ಮಿಕರಿದ್ದಾರೆ, ಬಡವರು ತುಂಬಾ ಬಡವರಿದ್ದಾರೆ, ಮಧ್ಯಮ ವರ್ಗದವರಿದ್ದಾರೆ. ಅವರೆಲ್ಲ ಹಾಸನಕ್ಕೆ ಅಥವಾ ಚಿಕ್ಕಮಗಳೂರಿಗೆ ಹೋಗ್ಬೇಕು. ಅದ್ ಅದರ ಬದಲು ಇಲ್ಲಿ ಈ ಡಾಕ್ಟರ್ ಇಂಥ ಒಂದು ಸೇವೆ ಮಾಡೋದು ನಮ್ಗೆಲ್ಲರ ಪುಣ್ಯ ಅಂತ ನಾವು ಅಂದ್ಕೊಳ್ತಾ ಇದೀವಿ. ಹಾಗಾಗಿ ಅವರು ಯಾವುದೇ
ಇಲ್ಲ ಟೈಮಿಗೆ ನೀವು ರಾತ್ರಿ ಹನ್ನೆರಡು ಗಂಟೆ ಆಗಲಿ ಒಂದು ಗಂಟೆ ಆಗಲಿ ನೀವು ಹೋದ್ರೆ ನಾವು ನೋಡಲ್ಲ ಅಂತ ಯಾವಾಗಲೂ ಹೇಳಲ್ಲ. ಮತ್ತು ಡೆಲಿವರಿ ಟೈಮಲ್ಲಿ ಆಗಲಿ ಬೇರೆ ಕಾಯಿಲೆಗೆ ಆಗಲಿ ಮಮತಾ ಡಾಕ್ಟ್ರು ಮಾತ್ರ ತುಂಬ ಚೆನ್ನಾಗಿ ಇದು ಮಾಡೋರು. ನಮಗೆಲ್ಲ ಅವರು ಇನ್ನೂ ಹತ್ತು ವರ್ಷ ಇದ್ರೂ ನಮ್ಗೆ ಬೇಕೇ, ಅವರು ಚೆನ್ನಾಗಿ ನೋಡ್ಕೊಳ್ತಾರೆ. ಹ್ಞೂ, ನಮ್ಗೆ ಇರಲಿ ಬೇಕು, ನಮಗೆ ಬೇಕೇ ಬೇಕು.
ಆದರೆ ಮಮತಾ ಡಾಕ್ಟ್ರ್ ಬೇಕೇ ಬೇಕು, ಇಲ್ಲಿದ್ದರೆ ಒಳ್ಳೆಯದು.
ಬೇಕಾ ಸ್ಟ್ರೈಕ್ ಮಾಡಕ್ಕೆ ಹೇಳಿದ್ರು ನಾವು ಸ್ಟ್ರೈಕ್ ಮಾಡ್ತೀವಿ.
ನನ್ನಂಥ ಎಷ್ಟೋ ತಾಯಂದಿರಿಗೆ ಬೇಕೇ ಬೇಕು.
ಎಲ್ಲಿಂದ ಎಲ್ಲಿ ತನಕ ಬೇಕಾ ಸ್ಟ್ರೈಕ್ ಮಾಡ್ಕೋಬೇಕು ಬರ್ತೀವಿ. ನಮಗೆ ಮಮತಾ ಡಾಕ್ಟ್ರು ಬೇಕೇ ಬೇಕು.
ಇಲ್ಲೇ ಇರಬೇಕು, ಅವ್ರು ಟ್ರಾನ್ಸ್ಫರ್ ಆಗೋದು ಬೇಡ, ಅವ್ರು ಇರಬೇಕು ಅಂತ ನಾವು ಇದು ಮಾಡ್ಕೊತಾ ಇದ್ದೀವಿ.
ಟ್ರೀಟ್ಮೆಂಟು ಕೊಡ್ತಾರೆ ಅವ್ರು. ನಮಗೆ ಇಲ್ಲಿ ಬೇಕು, ದಯವಿಟ್ಟು ಸರ್ ಪ್ಲೀಸ್ ಯಾವ ಬೇರೆ ಊರಿಗೆ ಕರೆಸ್ಬೇಡಿ, ನಮಗೆ ಕಷ್ಟ ಆಗುತ್ತೆ ಬೇರೆ ಊರಿಗೆಲ್ಲ ಹೋಗೋಕ್ಕೆ. ಇಲ್ಲಾಂದರೆ ಅವ್ರು ಆರಾಮಲ್ಲಿ ಮಾತಾಡ್ತಾರೆ ಮಾಡ್ತಾರೆ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ಎಲ್ಲ ಎಲ್ಲ ಚೆನ್ನಾಗಿ ಮಾಡಿತ್ತು.
ನಾನು ಫೋನ್ ಮಾಡುವಾಗೆಲ್ಲ ಬಂದವರು ಡೆಲಿವರಿ ಎಲ್ಲ ಮಾಡಿದ್ರು.
ರಾತ್ರಿ ಎಲ್ಲ ಫೋನ್ ಮಾಡಿದ್ರೆ
ಹೇಳಿ.
ಎಷ್ಟೊತ್ತಿಗೆ ಕರೆಸಿದ್ರೆ ಅವ್ರು ಬರ್ತಾರೆ. ನಮಗೆ ಅವರಿಂದ ತುಂಬ ಹೆಲ್ಪ್ ಆಗ್ತಾಯಿತ್ತು.
ರಾತ್ರಿ ಅದೇ ಹಗ್ಲು ರಾತ್ರಿ ಫೋನ್ ಮಾಡಿದ್ರು ರೆಸ್ಪಾನ್ಸ್ ಮಾಡ್ತಿದ್ರು. ಅವ್ರು ಹೇಳಿದ್ರು, ಹಗ್ಲು ರಾತ್ರಿನೂ ಏನಾದರೂ ತೊಂದರೆ ಇದ್ದರೆ ನಮಗೆ ಫೋನ್ ಮಾಡಿ, ನಾವು ಬಂದು ನೋಡ್ತೀವಿ ಅಂತ. ಡೆಲಿವರಿ ಟೈಮಲ್ಲೂ ಅಷ್ಟೇ, ಒಂದೆರಡು ಮೂರು ದಿವಸ ಮುಂಚೆ ಹೋಗಿದ್ವಲ್ಲ, ಆವಾಗೂ ಹೇಳಿದ್ರು, ಯಾವಾಗ ನಿಮ್ಗೆ ಇದಾಗತ್ತೆ ಹಗ್ಲು ರಾತ್ರಿ ಇದ್ರೂ ನಮ್ಗೆ ಫೋನ್ ಮಾಡಿ.
ಪರವಾಗಿಲ್ಲ, ಯಾವುದಕ್ಕಾಗಿ ಅವ್ರನ್ನ ಟ್ರಾನ್ಸ್ಫರ್ ಮಾಡ್ತಾರಂತ ಗೊತ್ತಿಲ್ಲ ನಮಗೆ. ಇವತ್ತುವರೆಗೂ ನಮಗೆ ಹೋಗಿದ್ದಕ್ಕೆ ನಮ್ಮ ಬ ನಾವು ಕೂಲಿ ಕೆಲಸ ಮಾಡೋರು, ನಮಗೆ ನೋಡಿದ್ದಾರೆ ಎಲ್ಲರಿಗೂ, ನಮ್ಮ ತಾಯಿಗೆ ನನಗೆ ಎಲ್ಲರೂ ಚೆನ್ನಾಗಿ ನೋಡಿದ್ದಾರೆ ಡಾಕ್ಟ್ರು. ಯಾವುದಕ್ಕಾಗಿ ಇಲ್ಲಿಂದ ಟ್ರಾನ್ಸ್ಫರ್ ಮಾಡ್ತಾರಂತ ಗೊತ್ತಿಲ್ಲ. ದಯವಿಟ್ಟು ಅವ್ರು ಇಲ್ಲೇ ಇರಬೇಕಂತೇಳಿ ನಾವು ಕೈ ಮುಗಿದು ಕೇಳ್ಕೊಳ್ತೀವಿ.
ಪ್ರೀತಿಯಿಂದ ಅವರು ಕೊಡುವಂಥ ಔಷಧಿಯಿಂದ ಎಲ್ಲ ಗುಣಮುಖರಾಗಿದ್ದಾರೆ. ತುಂಬ ಒಳ್ಳೆಯ ಸೇವೆ ಮಾಡಿದ್ದಾರೆ. ಯಾವುದೇ ಒಂದು ರೀತಿಯಲ್ಲಿ ಅವರ ಬಗ್ಗೆ ಇಷ್ಟರವರೆಗೆ ಒಂದು ಕೆಟ್ಟ ಅಭಿಪ್ರಾಯವಾಗಲಿ, ಒಂದು ಕೆಲಸ ಕಾರ್ಯಗಳಲ್ಲಿ ರಾತ್ರಿ ಹಗಲು ಯಾವ ಸಂದರ್ಭದಲ್ಲಿ ನಾವು ಹೋದರೂ ನನಗೆ ಟೈಮ್ ಇಲ್ಲ, ನಾನು ಬರೋದಿಲ್ಲ, ನೋಡಲ್ಲ ಅಂತ ಹೇಳಿಕೆಯನ್ನು ಕೊಡದೆ ಅವರು ಬಂದು ಪ್ರತಿಯೊಬ್ಬರನ್ನು ನೋಡಿದ ಕಾರಣ ನಮಗೆ ಅವರ ಮೇಲೆ ತುಂಬ ಬಹುಮಾನ ಇದೆ, ಅಭಿಮಾನ ಇದೆ. ನಮಗೆ ಅವರ ಕಳ್ಕೊಳ್ಳೋದು ತುಂಬ ಕಷ್ಟಕರವಾದ ವಿಷಯ. ಬಡಬಗ್ಗರಿಗೋಸ್ಕರ ಅವರು ಇಷ್ಟು ದಿನ ಸೇವೆ ಮಾಡಿದ್ದಾರೆ. ಮುಂದೆ ಇಲ್ಲಿ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿ ಪ್ರತಿಯೊಂದು ಅಧಿಕಾರಿಯಿಂದ ನಾನು ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ, ದಯವಿಟ್ಟು ನಮ್ಮ ಮಮತೆಯ ಮಮತಾ ಡಾಕ್ಟರ್ನ ಇಲ್ಲಿ ಉಳಿಸಿಕೊಡಿ.
ಬೇಕೇ ಬೇಕು ಮಮತಾ ಡಾಕ್ಟ್ರು, ಬೇಕೇ ಬೇಕು. ಚೆನ್ನಾಗಿ ನೋಡ್ತಾರೆ, ನಮಗೆ ಅಲ್ಲಿ ಕಾಯ್ಸಲ್ಲ, ಕರ್ಕೋಗಿ ಚೆನ್ನಾಗಿ ನೋಡ್ತಾರೆ. ನಮ್ಮ ಮಕ್ಕಳಿಗೆ, ಸೊಸೆದಿರಿಗೆ, ಪ್ರತಿಯೊಬ್ರು ಬೀದಿಯವ್ರಿಗೆ ಯಾರಿಗೆ ಹೋದ್ರು ಚೆನ್ನಾಗಿ ನೋಡ್ತಾರೆ.
ಟೈಮ್ ಬೇಕಂದ್ರೆ ಡೆಲಿವರಿಗೆಲ್ಲ ಕರೆಕ್ಟ್ ಟೈಮಿಗೆ ಎಷ್ಟೊತ್ತಿಗಾದ್ರೂ ಬರ್ತಾರೆ ಅವ್ರು.
ಬೇಕೇ ಬೇಕು, ಯಾವಾಗ ಕರೆದ್ರು ಬರ್ತಾರೆ. ಹಂಗಾಗಿ ಮಮತಾ ಡಾಕ್ಟ್ರು ಬೇಕೇ ಬೇಕು.
ನನ್ನ ಮಗಳಿಗೆ ಹನ್ನೆರಡು ಗಂಟೆ ರಾತ್ರಿಗೆ ಬಂದು ಡೆಲಿವರಿ ಮಾಡಿದ್ದಾರೆ ಅವರು. ಆದರೆ ಅವ್ರು ಬೇಕು, ಯಾಕಂದರೆ ಅವ್ರು ಆರು ಏಳು ವರ್ಷದಿಂದ ನನ್ನ ಮಗಳಿಗೆ ತುಂಬ ಎಲ್ಪ್ ಮಾಡಿದ್ದಾರೆ ಅವರು. ಅವ್ರು ಬೇಕೇ ಬೇಕು ನಮಗೆ, ಬೇಕೇ ಬೇಕು ನಮಗೆ ಅವರು, ಬೇಕೇ ಬೇಕು ಅವರು.
ಚೆನ್ನಾಗಿ ನೋಡ್ತಾರೆ. ನಮಗೆ ಈ ಊರಿಗೆ ಆ ಡಾಕ್ಟ್ರು ಬೇಕೇ ಬೇಕು. ಯಾವಾಗ ಹೋದ್ರು ಪೇಷಂಟ್ಗಳಿಗೆ ಚೆನ್ನಾಗಿ ನೋಡ್ತಾರೆ, ಕಾಯಿಸೋದಿಲ್ಲ.